ಈ ದಿನ ಭಾರತೀಯ ಜನತಾ ಪಾರ್ಟಿ ಹಾಸನ ಜಿಲ್ಲಾ ವತಿಯಿಂದ ಒಂದು VG Ramji ಅನ್ನೋ ಒಂದು ಇದ್ರ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಪತ್ರಿಕಾಗೋಷ್ಠಿ ಉಪಸ್ಥಿತಿರುವಂಥ ಭಾರತೀಯ ಜನತಾ ಪಾರ್ಟಿ ಹಾಸನ ಜಿಲ್ಲಾಧ್ಯಕ್ಷರಾದಂಥ ಸಿದ್ದೇಶ್ ನಾಗೇಂದ್ರ ಅವರಿದ್ದಾರೆ. ಹಾಗೆ ನಮ್ಮ ರಾಷ್ಟ್ರೀಯ ನಾಯಕರು ಹಾಗೂ ನಮ್ಮ ರಾಜ್ಯ ನಾಯಕರು, ವಿಧಾನ ಪರಿಷತ್ ಸದಸ್ಯರಾದಂಥ ಸಿ.ಟಿ. ರವಿಯಣ್ಣವರು ಇದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಮಿತ್ ಶೆಟ್ಟಿ ಅವರಿದ್ದಾರೆ. ಹಾಗೆ ಮತ್ತೋರ್ವ ನಂಬಿಹಳ್ಳಿ ಗಿರೀಶ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಹಾಗೆ ನಮ್ಮ SC Morcha ಅಧ್ಯಕ್ಷರಾದಂಥ ಚಂದ್ರಣ್ಣ ಅವರಿದ್ದಾರೆ. ಹಾಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ರಾಜ್ಯ SC Morcha ಅಧ್ಯಕ್ಷರಾದಂಥ ಸಕಲೇಶಪುರ ಶಾಸಕರಾದಂಥ ಸಿಮೆಂಟ್ ಮಂಜಣ್ಣವರು ಆಗಮಿಸ್ತಾರೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ನಾಯಕರಾದಂಥ ಸಿ.ಟಿ. ರವಿಯಣ್ಣವರು ನಡೆಸ್ಕೊಡ್ತಾರೆ ಅಂತ.
ಮಿಷನ್ ಅಂದರೆ VBG Ramji ಈ ಯೋಜನೆ ಕುರಿತಂತೆ ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ಮಾಡ್ತಿರೋದರ ವಿರುದ್ಧ ಸತ್ಯವನ್ನು ತಮ್ಮ ಮೂಲಕ ಜನರಿಗೆ ತಿಳಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಇಲ್ಲಿ ಬಂದಿದ್ದೇನೆ. ಒಂದು ಗಾದೆ ಮಾತಿದೆ, ಸತ್ಯ ಹೊಸಲು ದಾಟೋಕ್ಕೆ ಮುಂಚೆ ಸುಳ್ಳು ಊರೆಲ್ಲ ಸುತ್ತಾಡಿ ಬರುತ್ತೆ ಅಂಥೇಳಿ. VBG Ramji ಯೋಜನೆ ಕುರಿತಾಗಿಯೂ ಕೂಡ ಕಾಂಗ್ರೆಸ್ಸು ಸುಳ್ಳನ್ನು ಊರೆಲ್ಲ ಸುತ್ತಾಡಿಸುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ಈಗ ಸತ್ಯದ ಕಾಲ, ಸತ್ಯವನ್ನು ತಮ್ಮ ಮೂಲಕ ಜನರಿಗೆ ತಿಳಿಸಬೇಕಾದಂಥ ಅನಿವಾರ್ಯತೆ ಇದೆ. 1989ರಲ್ಲಿ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯನ್ನು ಪ್ರಾರಂಭಿಸಿದರು. ಅಕಾಲ ಬಂದಾಗ ಜನರು ಗುಳೆ ಹೋಗೋದನ್ನು ತಪ್ಪಿಸೋದಕ್ಕೆ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಯಿತು. ನಿರ್ದಿಷ್ಟ ಬಜೆಟನ್ನು ಆ ಸಂದರ್ಭದಲ್ಲಿ ಇಟ್ಟಿರಲಿಲ್ಲ, ಯೋಜನೆಯನ್ನು ಘೋಷಣೆ ಮಾಡಿದರು. ಆಮೇಲೆ 1999 ಏಪ್ರಿಲ್ ತಿಂಗಳಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರಧಾನಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಅವರು ಜನರಿಗೆ ಉದ್ಯೋಗವನ್ನು ಗ್ರಾಮೀಣ ಪ್ರದೇಶದಲ್ಲಿ ಕೊಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಜವಾಹರ್ ಗ್ರಾಮ ಸಮೃದ್ಧಿ ಯೋಜನಾ ಮತ್ತು ಭಾಳ ಇಲ್ಲಿ ಕರ್ನಾಟಕದಲ್ಲಿ ಪಾಪ್ಯುಲರ್ ಆಗಿದ್ದು ಕೂಲಿಗಾಗಿ ಕಾಳು ಅಂತಕ್ಕಂಥ ಯೋಜನೆ, ಅದನ್ನು ಬಜೆಟ್ ಇಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಜನ ಉದ್ಯೋಗವಿಲ್ಲದೆ ವಲಸೆ ಹೋಗೋದನ್ನು ತಪ್ಪಿಸೋದಕ್ಕೆ ಅವರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗದ ಖಾತ್ರಿ ಕೊಡಬೇಕು, ಗ್ಯಾರಂಟಿಯನ್ನು ಕೊಡಬೇಕು ಅಂಥೇಳಿ ಯೋಜನೆ ಪ್ರಾರಂಭ ಆಯಿತು. ಆಮೇಲೆ 2005ನೇ ಇಸ್ವಿಯಲ್ಲಿ UPA ಸರ್ಕಾರ ಬಂದಾಗ ಅದನ್ನು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಂತ ಬದಲಾಯಿಸಿ ಆರಂಭದಲ್ಲಿ ಒಂದು ವರ್ಷಕ್ಕೆ 7,000 ಕೋಟಿಯಿಂದ 9,000 ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತಾಯಿದ್ರು. UPA ಅತಿ ಹೆಚ್ಚು ಖರ್ಚು ಮಾಡಿದ್ದು 2013-14ರಲ್ಲಿ ಅವರು 32,000 ಕೋಟಿ ರೂಪಾಯಿ ಖರ್ಚು ಮಾಡಿದರು ಅತಿ ಹೆಚ್ಚು ಅಂದರೆ. ಮಧ್ಯದಲ್ಲಿ ಒಮ್ಮೆ ಅಕಾಲ ಬಂದ ಸಂದರ್ಭದಲ್ಲಿ 40,000 ಕೋಟಿ ರೂಪಾಯಿ ವಾರ್ಷಿಕ ವೆಚ್ಚ ಮಾಡಿದರು. ಈಗ ವಾರ್ಷಿಕ ವೆಚ್ಚ 2,36,000 ಕೋಟಿ ರೂಪಾಯಿ ದಾಟಿದೆ. ಯಾವಾಗಲೂ ಕಾಲಕಾಲಕ್ಕೆ ಆಡಳಿತದಲ್ಲಿ ಪಾರದರ್ಶಕತೆಯನ್ನು ತರೋದಕ್ಕೆ, ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ರೂಪಿಸೋದಕ್ಕೆ ಯೋಜನೆಗಳನ್ನು ಕಾಲಕಾಲಕ್ಕೆ ಬದಲಾಯಿಸಿರೋದನ್ನು ನಾವು ನೋಡ್ತಾ ಬಂದಿದ್ದೀವಿ. ಇದು ಕೂಡ ಆ ರೀತಿ ಒಂದು ಪರಿಷ್ಕರಣೆ ತಂದಿರತಕ್ಕಂಥ ಒಂದು ಯೋಜನೆ. 20 ವರ್ಷಗಳ ನಂತರ ಒಂದು ಅವಲೋಕನ ಮಾಡಿ ಇದರ ಸಾಧಕ ಬಾಧಕಗಳನ್ನು ಗುರುತಿಸಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅನ್ನೋ ಉದ್ದೇಶದಿಂದಲೇ, ಅಂದರೆ ಜೀವನೋಪಾಯ ಲೈವ್ಲಿಹುಡ್ಡಿಗೂ ಅನುಕೂಲ ಆಗಬೇಕು, ಅದ್ರ ಜೊತೆಗೆ ಆಸ್ತಿಯನ್ನು ನಾವು ಸೃಜಿಸಬೇಕು, ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು ಎರಡನ್ನೂ ಒಟ್ಟಾಗಿ ತಗೊಂಡು ಹೋಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಯೋಜನೆಯಲ್ಲಿ ಮಾರ್ಪಾಡನ್ನು ತಂದಿದೆ. ನೇರವಾಗಿ ಅವ್ರ ಅಕೌಂಟಿಗೆ ಜಮೆ ಆಗುತ್ತೆ ಕೂಲಿ. ಮತ್ತು ಮುಂಚಿತವಾಗಿಯೇ ಆಯಾ ರಾಜ್ಯ ಸಂಯೋಜನೆ ಮಾಡ್ಕೊಳ್ಳೋದ್ರಿಂದ ಅವರು ಅಂದಾಜು ಮಾಡ್ಕೊಳ್ಬೋದು, ಬಜೆಟ್ನಲ್ಲೇ ಹಣವನ್ನು ವಿನಿಯೋಗಿಸ್ಕೋಬೋದು.
ಭ್ರಷ್ಟಾಚಾರ ನಡೆದಿದೆ ಅಂದ್ರಲ್ಲ, ಅದಕ್ಕೆ ಬಹಿರಂಗ ಚರ್ಚೆ ಕರೆದಾರೆ DKಶಿ ಅವರು, ಹೋಗ್ತೀರಾ ಬಿಜೆಪಿ ಅವರು ನೀವು?
ಖಂಡಿತವಾಗಿ ಹೋಗ್ತೀವಿ. ಯಾಕೆಂದರೆ ಅಂಕಿಅಂಶಗಳೇ ಭ್ರಷ್ಟಾಚಾರದ ದೂರುಗಳೇ ಅಂಕಿಅಂಶಗಳೇ ಇದನ್ನು ಸ್ಪಷ್ಟಪಡಿಸ್ತವೆ. ನಕಲಿ ಜಾಬ್ ಕಾರ್ಡ್ಗಳು 4,39,000 ನಕಲಿ ಜಾಬ್ ಕಾರ್ಡ್ಗಳು ನಮ್ಮ ರಾಜ್ಯದಲ್ಲೇ ಪತ್ತೆ ಆಗಿದ್ದಾವೆ, ನಕಲಿ ಜಾಬ್ ಕಾರ್ಡ್ಗಳು. ಮತ್ತು known fact in the name of people, ಜನರ ಹೆಸರಿನಲ್ಲಿ JCB ಕೆಲಸ ಆಗ್ತಿದ್ದು ನೋನ್ ಫ್ಯಾಕ್ಟು. ಯಾರು ಅದನ್ನು ನಿರಾಕರಿಸ್ತಾರೆ? ಹೋಗಲಿ, ಅಷ್ಟೆಲ್ಲ ಮಾಡಿದ ಮೇಲೆ ಆಸ್ತಿ ನಿರ್ಮಾಣ ಆಯ್ತಾ ಅಂದರೆ ನೋ. ಯಾವ ಊರಿನಲ್ಲಿ ಪ್ರಧಾನಮಂತ್ರಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಮೂಲಕ 10,000 ಕೋಟಿ ವಿನಿಯೋಗ ಆಗಿದೆ, 10,000 ಕೋಟಿ ಆಸ್ತಿ ನಿರ್ಮಾಣ ಆಗಿದೆ ಅನ್ನೋಂಥದ್ದು ಎಷ್ಟು ಗ್ರಾಮಗಳಲ್ಲಿ ಸಿಗುತ್ತೆ ಹೇಳಿ?
ಸರ್, ಬಹುತೇಕ ಗ್ರಾಮಗಳಲ್ಲಿ ಈಗ ಬಹುತೇಕ ಆಗಿರೋ ಗ್ರಾಮಗಳಲ್ಲೆಲ್ಲ ಸಿಮೆಂಟ್ ರಸ್ತೆ ಆಗಿರೋದು ನರೇಗಾ ಯೋಜನೆಯಲ್ಲಿ ಮಾಡಿರುವಂಥದ್ದು. ನಿಮ್ಮ ಬಾಯಿ ಪಕ್ಕದಲ್ಲಿ ಕೂತಿದ್ದಾರೆ ಶಾಸಕರು ಮಲೆನಾಡು ಭಾಗದವ್ರು ಕೇಳಿ, ಆ ಊರುಗಳಲ್ಲಿ ಆಗಿರೋಂತಹ ಬಹುತೇಕ ರಸ್ತೆಗಳು ನರೇಗಾ ಯೋಜನೆಯಲ್ಲಿ ಆಗಿರೋಂಥದ್ದು.
ನಾನು 20 ವರ್ಷ ಶಾಸಕನಾಗಿ, ಕಳೆದ ಒಂದು ವರ್ಷದಿಂದ ವಿಧಾನ ಪರಿಷತ್ನ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆ ರೀತಿ ಉದ್ಯೋಗ ಖಾತ್ರಿಯಲ್ಲಿ ಸಿಮೆಂಟ್ ರೋಡ್ ಆಗಿದೆ ಅನ್ನುವಂಥದ್ದು ಪರ್ಸೆಂಟೇಜ್ ವೆರಿ ಲೆಸ್. ಎಲ್ಲ ಆ ಮಣ್ಣು ಇಲ್ಲಿಗೆ ಹಾಕಿ, ಈ ಮಣ್ಣು ಅಲ್ಲಿಗೆ ಹಾಕಿ ಬಿಲ್ ಮಾಡಿರೋದೇ ಜಾಸ್ತಿ.
ಸರ್,
ಅಲ್ಲ ಸರ್, ಈಗ ಯೋಜನೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತೆ ಅಂದ್ರೆ ಅಲ್ಲ, ಒಬ್ಬ ಜನಪ್ರತಿನಿಧಿ ಇರ್ತಾರೆ, ಅಧಿಕಾರಿ ಇರ್ತಾರೆ, ಅವ್ರ ಫೇಲ್ಯೂರ ಯೋಜನೆದೇ ಫೇಲ್ಯೂರ ಸರ್ ಅದು?
ಯೋಜನೆಯನ್ನು ಮಾನಿಟ್ರ್ ಮಾಡದೇ ಇರುವಂಥ ಅಥವಾ ಮಾನಿಟ್ರ್ ಮಾಡಲಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡದೇ ಇದ್ದಿದ್ದು ಕಾರಣ ಇದೆ.
ಅದನ್ನ ಮಾಡ್ಬೇಕಿತ್ತಲ್ವ ಸರ್ಕಾರದ?
ಇದ್ರಲ್ಲಿ ಮಾಡಿದೆ.
ಹೆಸರು ಚೇಂಜ್ ಮಾಡೋದ್ರಿಂದ ಇದು ಬದಲಾಗಿ ಭ್ರಷ್ಟಾಚಾರ ತಡೆಯಕ್ಕೆ ಸಾಧ್ಯನಾ ಅಂತ.
ಅಲ್ಲ, ನಿಮಗೆ ನೋಡಿ, ವಿಕಸಿತ ಭಾರತ ಅನ್ನೋದು ಯಾರಿಗೆ ವಿಕಸಿತ ಭಾರತದ ಬಗ್ಗೆ ಅಸಡ್ಡೆ ಯಾಕೆ? ರಾಮನ ಬಗ್ಗೆ ಅಸಡ್ಡೆ ಯಾಕೆ? ಮಹಾತ್ಮ ಗಾಂಧಿ ಹೆಸರಿನಲ್ಲಿ ಇನ್ನೂ ಹಲವು ಯೋಜನೆಗಳಿದ್ದಾವೆ, ಅದನ್ನ ಯಾವ್ದು ನಿಲ್ಲಿಸಿಲ್ಲ. ಮುಂಚೆ ಇದೇ ಯೋಜನೆ ಜವಾಹರ್ಲಾಲ್ ಗ್ರಾಮ ಸಮೃದ್ಧಿ ಯೋಜನೆ ಅಂತಿತ್ತು, ಇದೇ ಯೋಜನೆ.
ಈಗ ಮೊನ್ನೆ ನಡೆದ ಸಚಿವ ಸಂಪುಟದಲ್ಲಿ ಯೋಜನೆ ವಿರೋಧ ಮಾಡೋದು ಒಂದು, ಮತ್ತು ಯೋಜನೆ ವಿರುದ್ಧ ಜನಾಂದೋಲನ ಮಾಡೋದು, ಅದು ಮುಂದುವರೆದು ಈ ಯೋಜನೆ ಸಂಬಂಧಪಟ್ಟಂಗೆ ಕಾನೂನು ಹೋರಾಟ ಮಾಡೋದಕ್ಕೂ ಕೂಡ ಸಂಪುಟದಲ್ಲಿ ನಿರ್ಣಯ ತಗೊಳ್ಳಲಾಗಿದೆ ಸರ್.
ಅವ್ರು ಸ್ವತಂತ್ರರಿದ್ದಾರೆ. ಅದಕ್ಕೆ ಮುಂಚೆ ಈ ಯೋಜನೆಯನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಲಿ. ಈ ಯೋಜನೆ ಎಲ್ಲಿ ಯಾವ ಹಿನ್ನೆಲೆಯಲ್ಲಿ ಜನರಿಗೆ ವಿರುದ್ಧ ಇದೆ ಅಂತ ತೋರಿಸ್ಲಿ.
ಈಗ ಪಪ್ಪಾಯಿಗೆ ಮತ್ತೆ ಬಾಳೆಗೆ
ಅಲ್ಲ, ಒಂದು ನಿಮಿಷ. ಈ ಯೋಜನೆಯಲ್ಲಿ ಯಾವದಲ್ಲಿ ಜನರಿಗೆ ವಿರುದ್ಧ ಇದೆ ಅಂತ ತೋರಿಸ್ಲಿ. ನಕಲಿ ಬಿಲ್ ಮಾಡ್ಲಿಕ್ಕೆ ಆಗಲ್ಲ. ನಕಲಿ ಬಿಲ್ ಪರ ಕಾಂಗ್ರೆಸ್ಸಾ? ನಕಲಿ ಬಿಲ್ ಪರ ಕಾಂಗ್ರೆಸ್ ಇದ್ದರೆ ಯೋಜನೆಗೆ ವಿರೋಧ ಮಾಡೋದು ಅರ್ಥ ಇದೆ.
ಸರ್, ಇದು ಪಪ್ಪಾಯಿ ಮತ್ತು ಬಾಳೆಗೆ ಪ್ರೋತ್ಸಾಹಧನ ಬರೋದು ಸರ್ ನರೇಗಾದಲ್ಲೇ. ಈಗ ಅದು ಈಗ RDPRಗೆ ಲೆಟರ್ ಬಂದಿದೆ ಕೇಂದ್ರ ಸರ್ಕಾರದಿಂದ, ಕೊಡಂಗಿಲ್ಲ ಅಂತ.